ಹಾಯ್ ಎಲ್ಲರಿಗೂ ನಮಸ್ತೆ, welcome back to Nudi Jana YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ gruhalakshmi ಇಪ್ಪತ್ತೆರಡನೇ ಕಂತು ಈಗಾಗಲೇ ಎರಡ್ ಸಾವಿರ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಅದರ ಜೊತೆಗೆ ಮತ್ತೆ ಎರಡ್ ಸಾವಿರ ರೂಪಾಯಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಇದು ಬರ್ತಾ ಇದೆ, ಮತ್ತೆ ಇದು ಯಾವಾಗ ಬರ್ತಾ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ, ಓಕೆನಾ? ಸೊ gruhalakshmi ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇದ್ರಿ, ಮೇಡಮ್ ಇಪ್ಪತ್ತೆರಡನೇ ಕಂತು ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆ? ಸೊ gruhalakshmi ಒಂದು ಕಡೆ ಇಟ್ರೆ, ಸೊ ಇನ್ನೊಂದು ಕಡೆ ಏನಪ್ಪಾ ಅಂತ ಹೇಳಿದ್ರೆ ಬಿ ಪಿ ಎಲ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಯಾಕೆ ರದ್ದು ಮಾಡ್ತಾ ಇದ್ದಾರೆ ಮತ್ತೆ ಯಾರ್ದೆಲ್ಲ ರದ್ದು ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ, ಓಕೆ? ಸೊ ಇನ್ನ ಇದೊಂದ್ ಕಡೆ ಇಟ್ರೆ, ಸೊ ಇನ್ನೊಂದು ಕಡೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇವಾಗ ಎಲ್ಲಾ ಕಡೆ ಟ್ರೆಂಡಿಂಗ್ ಆಗಿರುವಂತದ್ದು ಏನಪ್ಪಾ ಅಂತ ಹೇಳಿದ್ರೆ, ಸೊ ಯು ಎಚ್ I D ಅನ್ನೋ ಒಂದು ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ. ಸೊ ಎಲ್ಲಾರ ಮನೆ ಒಂದು ಮೀಟರ್ಗೆ ಹಚ್ಚಿ ಹೋಗ್ತಾ ಇದ್ದಾರೆ. ಸೊ ಅದಲ್ಲದೆ ಜಾತಿ ಗಣತಿಯನ್ನ ಮಾಡ್ತಾ ಇದ್ದಾರೆ, ಜನಗಣತಿಯನ್ನ ಮಾಡ್ತಾ ಇದ್ದಾರೆ. ಸೊ ಇದು ಯಾಕೆ ಮಾಡ್ತಾ ಇದ್ದಾರೆ? ಸೊ ಅವ್ರು ಬಂದು ಕೇಳಿದಂತ ಪ್ರಶ್ನೆಗಳಿಗೆ, ಎಲ್ಲಾ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡ್ಬೇಕಾ, ಕೊಟ್ರೆ ಏನಾಗುತ್ತೆ, ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಆಗಿದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ನಿಮ್ಗೆಲ್ಲ ಗೊತ್ತಿರಬಹುದು, ಈಗಾಗಲೇ gruhalakshmiಯಲ್ಲಿ ಇಪ್ಪತ್ತೆರಡನೇ ಕಂತಿನ ಅಮೌಂಟ್ ಎಲ್ಲರಿಗೂ ಕೂಡ ಬರ್ತಾ ಇದೆ. ಸೊ ಅದೇ ರೀತಿ ಇನ್ನು ಇಪ್ಪತ್ತೆರಡನೇ ಕಂತು ಎಷ್ಟು ಜನರಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸೊ ಕಮೆಂಟ್ ಮಾಡಿ. ಸೊ ಯಾರಿಗೆಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಸೊ ಯಾವ ಊರಿನವರಿಗೆ ಬಂದಿದೆ, ಯಾರಿಗೆ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ. ಯಾಕಂದ್ರೆ ನಾವು ಹೇಳೋಕ್ಕಿಂತ ಕಮೆಂಟ್ ನೋಡಿ ಜನ ಜಾಸ್ತಿ ಅರ್ಥ ಮಾಡ್ಕೋತಾರೆ. ಯಾಕಂದ್ರೆ ನಮ್ಮ ಮೇಲೆ ಅಷ್ಟು ನಂಬಿಕೆ ಇರಲ್ಲ. ಸೊ ನೀವು ನಿಮ್ಮ ಕಮೆಂಟ್ ಮೇಲೆ ನಂಬಿಕೆ ಇರುತ್ತೆ. ಸೊ ಹಾಗಾಗಿ ಸೊ ಯಾವ ಊರಿನವ್ರಿಗೆ ಇಪ್ಪತ್ತೆರಡನೇ ಕಂತು ಬಂದಿದೆ ಅಂತ ಹೇಳ್ಬಿಟ್ಟು, ಸೊ ನಿಮ್ಗೆ ಗೊತ್ತಿರ್ಬೋದು gruhalakshmi ಯಾವಾಗ್ಲೂ ಮೂರು ಹಂತದಲ್ಲಿ ಬಿಡುಗಡೆಯನ್ನ ಮಾಡ್ತಾರೆ, ಓಕೆನಾ? ಸೊ ಒಂದು ಆ ಯಾವ್ದೋ ಮೇನ್ ಮೇನ್ ಜಿಲ್ಲೆಗಳಿರುತ್ತಲ್ವಾ, ಸೊ ಆ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಾರೆ. ಸೊ ಅದಾದ್ಮೇಲೆ ಮೇನ್ ತಾಲೂಕುಗಳಿರುತ್ತಲ್ವಾ, ಅದಕ್ಕೆ ಜಿಲ್ಲೆ ಆ ಆ ತಾಲೂಕುಗಳಿಗೆ ಜಮೆ ಮಾಡ್ತಾರೆ. ಸೊ ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಹಳ್ಳಿಗಳಿಗೆ ಬಿಡುಗಡೆ ಮಾಡುವಂಥದ್ದು. ಸೊ ಈ ರೀತಿ ಮೂರು ಹಂತ ಹಂತಗಳಲ್ಲಿ gruhalakshmi ಯೋಜನೆ ಅಮೌಂಟ್ ಅನ್ನ ಬಿಡುಗಡೆ ಮಾಡ್ತಾರೆ. ಸೊ ಓಕೆನಾ? ಸೊ ಒಂದನೇ ಹಂತದಲ್ಲಿ ಈಗಾಗಲೇ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ. ಸೊ ಈಗ ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಗೊತ್ತಿರಬಹುದು, ನನಗೆ ಒಬ್ರು ಕಮೆಂಟ್ ಮಾಡಿದ್ರು, ಬೇಕಿದ್ರೆ ನಿಮ್ಗೆ ಸ್ಕ್ರೀನ್ ಶಾಟ್ ಹಾಕ್ತೀನಿ. ಮೇಡಮ್ ಹಾಸನ ಜಿಲ್ಲೆ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಸನ, ಮಂಡ್ಯ, ಮೈಸೂರು, ಈ ಕಡೆ ತುಮಕೂರು, ಇಲ್ಲಿ ಎಲ್ಲ ಶಿವಮೊಗ್ಗ, ಸೊ ಈ ಸೈಡ್ ಎಲ್ಲ ಈಗ ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇನ್ನು ಮೂರನೇ ಹಂತದಲ್ಲಿ ಇನ್ನು ಯಾರು ಪೆಂಡಿಂಗ್ ಇದಾರಲ್ವಾ, ಸೊ ಹಳ್ಳಿಗಳಲ್ಲಾಗಿರ್ಬಹುದು, ತಾಲೂಕುಗಳಲ್ಲಿ, ಸೊ ಆ ಜಿಲ್ಲೆಗಳಿಗೆಲ್ಲರಿಗೂ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ. ಸೊ don't worry, ಯಾರು ಕೂಡ ವರಿ ಮಾಡ್ಕೋಬೇಡಿ. ದೀಪಾವಳಿ ಹಬ್ಬ ಅನ್ನೋಷ್ಟರಲ್ಲಿ ಎಲ್ಲರಿಗೂ ಕೂಡ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ದೀಪಾವಳಿಗೆ ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ gruhalakshmi ಎಲ್ಲರಿಗೂ ಕೂಡ ಇಪ್ಪತ್ತೆರಡನೇ ಕಂತು ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ gruhalakshmiಯಲ್ಲಿ ಎಷ್ಟೋ ಇನ್ಸಿಡೆಂಟ್ ನಡೀತಾ ಇರುತ್ತೆ. ಸೊ ಅದೇ ತರ ಮೊನ್ನೆ ಒಂದು ಇನ್ಸಿಡೆಂಟ್ ನಡೀತು. ಏನಪ್ಪಾ ಅಂತ ಹೇಳಿದ್ರೆ, ಒಂದು ಸುದ್ದಿಗೋಷ್ಠಿಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ಸರ್ ಏನ್ ಮಾಡ್ತಾ ಇದ್ರು, ಮಾತಾಡ್ತಾ ಇದ್ರು. ಈಗ ಕ್ಯಾಶುವಲ್ ಆಗಿ ಸಭೆಯಲ್ಲಿ ಮಾತಾಡ್ತಿರ್ಬೇಕಾದ್ರೆ ಒಬ್ಬ ಮೀಡಿಯಾ ಪರ್ಸನ್ ಏನ್ ಮಾಡಿದ್ರು, ಅವ್ರಿಗೆ ಪ್ರಶ್ನೆಯನ್ನ ಮಾಡ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಸರ್ ಇನ್ನೂ ಕೂಡ ಮೂರ್ನಾಲ್ಕು ತಿಂಗಳಾಯ್ತು, ಇನ್ನೂ ಕೂಡ gruhalakshmi ಅಮೌಂಟ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವರು ಪ್ರಶ್ನೆಯನ್ನ ಮಾಡ್ತಾರೆ. ಸೊ ಪ್ರಶ್ನೆ ಮಾಡ್ತಾರೆ. ಸೊ ಅವಾಗ ಅವರು ಉತ್ತರ ಏನಾಗಿರುತ್ತೆ ಗೊತ್ತಾ? ಸೊ ಅವ್ರು ಯಾವುದೇ ಅಧಿಕಾರಿ ಆಗಿರ್ಲಿ, ಮೊದಲು ಜನಗಳಿಗೆ ಒಂದು ಮರ್ಯಾದೆ ಕೊಡೋದು ಕಲಿಬೇಕಲ್ವಾ. ಸೊ ಇಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾರಪ್ಪ ನಿನ್ಗೆ ಹೇಳಿರೋದು, ನಾವ್ ಈಗಾಗ್ಲೇ ಎಲ್ಲಾ ಕಂತುಗಳು ಜಮಾ ಮಾಡಿದೀವಿ ಅಂತ ಹೇಳಿ ಅವ್ರಿಗೆ ಗದರ್ತಾರೆ. ಸೊ ಅಲ್ಲಿರುವಂತ ಜನರು ಎಲ್ಲರೂ ಸ್ವಲ್ಪ ಇದ್ ಮಾಡ್ತಾರೆ. ಸೊ ಅವಾಗ ಅವ್ರು ಕೇಳ್ತಾರೆ ಪ್ರಶ್ನೆ ಸಿ ಎಂ ಅವ್ರು ಅವ್ರಿಗೆ, ಯಾರು ಹೇಳಿದ್ದು ನಿನ್ಗೆ ಅಂತ ಹೇಳ್ಬಿಟ್ಟು, ಮಾಮೂಲಿ ಅಲ್ವಾ. ಸೊ ಅವರು ಮೀಡಿಯಾದವ್ರು ಅಂದ್ರೆ ಅವ್ರಿಗೆ ಜನಗಳಿಗೆ ಉತ್ತರ ಕೊಟ್ಟಿರ್ತಾರೆ. ಸೊ ಜನರು ಹೇಳಿರುವಂತದ್ದು ಅಂತ ಹೇಳ್ಬಿಟ್ಟು ಸರಿಯಾಗಿ ಮಾಹಿತಿ ಇಲ್ಲಾರ್ದೆ ಕ್ವಶನ್ ಕೇಳ್ಬೇಡ ನೀನು ಅಂತ ಹೇಳಿ ಗದರ್ಸ್ತಾರೆ. ಸೊ ಈ ಮೀಡಿಯಾದವ್ರಿಗೂ ಬುದ್ಧಿ ಇಲ್ಲ, ಎಲ್ಲಿ ಹೋಗಿ ಏನ್ ಕೇಳ್ಬೇಕು ಅಂತ ಗೊತ್ತಿಲ್ಲ. ಸೊ ಅವ್ರು ನಾಲ್ಕು ತಿಂಗಳಿಗೆ ಒಂದ್ಸಾರಿನೇ ಅಮೌಂಟ್ ಆಗ್ತಾ ಇರೋದು, ಆದ್ರೂ ಕೂಡ ಆ ತರ ಮಾತಾಡ್ತಾರೆ ಅಂತ ಹೇಳಿದ್ರೆ ಅವರ ಒಂದು ಅಧಿಕಾರ ಇರೋದ್ರಿಂದ ಆ ತರ ಮಾತಾಡ್ತಾರೆ ಅಷ್ಟೇ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಕೂಡ ಅಮೌಂಟ್ ಬರುತ್ತೆ. ಸೊ ಈ ರೀತಿಯಾಗಿ ಇನ್ಸಿಡೆಂಟ್ ಗೃಹಲಕ್ಷ್ಮಿದಾಗಿರ್ಬೋದು ಯಾವ್ದೋ ಒಂದು ಇದ್ರಲ್ಲಿ ನಡೀತಾನೆ ಇರುತ್ತೆ. ಸೊ ಹಾಗೆ ಆ ಒಂದು ಪರ್ಸನ್ ಕಾಮನ್ ಆಗಿ ಕೇಳಿರುವಂತದ್ದು. ಸೊ ಬಟ್ ಅವರಲ್ಲಿ ಸಿಟ್ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, gruhalakshmi ವೇಟ್ ಮಾಡಿ, ನೀವ್ ಎಷ್ಟು ವೇಟ್ ಮಾಡ್ತೀರ ಅಷ್ಟು ಬಂದೇ ಬರುತ್ತೆ. ಹಾಕ್ತಾರೆ, ಹಾಕಲ್ಲ ಅಂತ ಹೇಳಿಲ್ಲ, ತಿಂಗಳು ತಿಂಗಳಿಗೆ ಹಾಕಲ್ಲ, ಬಟ್ ನಾಲ್ಕು ತಿಂಗಳಿಗೋ ಮೂರ್ ತಿಂಗಳಿಗೋ ಈ ಈ ತರ ಹಾಕ್ತಾ ಇದ್ದಾರೆ. ಅದನ್ನೆಲ್ಲರೂ ನಾವು ಒಪ್ಕೊಳ್ಳೇಬೇಕು. ಬಟ್ ಅವ್ರಿಗೆ ಅದು ಮನವರಿಕೆ ಆಗಿಲ್ವೇನೋ, ಸೊ ಅವ್ರಿಗೆ ಗೊತ್ತಿಲ್ವೇನೋ, ಮೇ ಬಿ ಆ ತರ ಗದ್ರಿದ್ದಾರೆ, ಪರವಾಗಿಲ್ಲ. ಸೊ ಇನ್ನ gruhalakshmi ಅಂತೂ ಅಪ್ಡೇಟ್ ನಿಮ್ಗೆ ಸಿಕ್ತು. gruhalakshmi ಯೋಜನೆಯ ಅಮೌಂಟ್ ಅಂತೂ ಇಪ್ಪತ್ತೆರಡನೇ ಕಂತು ಎಲ್ರಿಗೂ ಕೂಡ ಬರುತ್ತೆ. ಎರಡನೇ ಹಂತದಲ್ಲೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ನಿಮ್ಗೆಲ್ಲರಿಗೂ ಈ ಕಡೆ ಹಾಸನ ಇಲ್ಲಿ ಯಾರಿಗೂ ಬಂದಿಲ್ಲ ಅವ್ರಿಗೆಲ್ಲರಿಗೂ ಕೂಡ ಬರುತ್ತೆ, ಯಾರು ಕೂಡ ವರಿ ಮಾಡ್ಕೋಬೇಡಿ. ಸೊ ಇನ್ನ ಮೂರನೇ ಹಂತದಲ್ಲೂ ಕೂಡ ಬಿಡುಗಡೆ ಮಾಡ್ತಾರೆ ಈ ವೀಕಲ್ಲಿ, ತಲೆ ಕೆಡಿಸ್ಕೋಬೇಡಿ, ಎಲ್ರಿಗೂ ಕೂಡ ಇಪ್ಪತ್ತೆರಡನೇ ಕಂತು ಅಮೌಂಟ್ ಬಂದೇ ಬರುತ್ತೆ, ಓಕೆನಾ. ಸೊ ಇನ್ನ ಗೃಹಲಕ್ಷ್ಮಿದು ಇಷ್ಟ ಅಪ್ಡೇಟ್ ಆಯ್ತು. ಸೊ ಇದನ್ನ ಒಂದು ಕಡೆ ಇಡೋಣ. ಸೊ ಈಗ ನೀವೆಲ್ಲರೂ ಕೂಡ ದೀಪಾವಳಿ ಹಬ್ಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀರಾ, ಯಾಕಂದ್ರೆ ದಸರಾಕ್ಕೆ ಹಾಕ್ತೀನಿ ಅಂದವರು ದೀಪಾವಳಿ ಹಬ್ಬಕ್ಕೆ ಹಾಕ್ತಾ ಇದ್ದಾರೆ. Don't worry, ಯಾವಾಗಾದ್ರೂ ಬಂತಲ್ವಾ, ಸೊ ಸಾಕು ಅಷ್ಟೇ. ಸೊ ಇನ್ನ ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ಇನ್ನ ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು U H I D sticker ಯಾಕೆ ಅಂಟಿಸ್ತಾ ಇದ್ದಾರೆ? ಎಲ್ಲರೂ ಕೂಡ ಕೇಳ್ತಾ ಇರುವಂತದ್ದು ಒಂದೇ ಪ್ರಶ್ನೆ, ಮೇಡಮ್ ಹೇಳಿ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ, ಎಲ್ಲರೂ ಕೊಡ್ತಾ ಇದ್ದಾರೆ ಬಟ್ ಅರ್ಧಂಬರ್ಧ ಕೊಡ್ತಾ ಇದ್ದಾರೆ, ಅದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಎಷ್ಟೋ ಜನ ಕಮೆಂಟ್ ಮಾಡಿದ್ರಿ ಅಲ್ವಾ. ಸೊ ಏನಪ್ಪಾ ಅಂತ ಹೇಳಿದ್ರೆ, ಈ ಯು ಐ ಡಿ ಸ್ಟಿಕ್ಕರ್ಗೆ ಏನು ಮಾಡ್ಬೇಕು, ಯಾಕೆ ಅದನ್ನ ಬಂದು ಅಂಟಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಅದ್ ಬಂದ್ಬಿಟ್ಟು ನಿಮ್ಗೆ ಕರೆಂಟ್ ಬಿಲ್ ನಾವೇನ್ ತುಂಬ್ತೀವಲ್ವಾ, ಸೊ ಅವರು ಬಂದು ನಿಮ್ಗೆ ಅಂಟಿಸಿ ಹೋಗ್ತಾ ಇರುವಂತದ್ದು. ಇನ್ನು ಅದು ಬಿಟ್ರೆ ಅದು ಹೋಗ್ಲಿ ಅಂಟಿಸಿ ಹೋಗ್ಲಿ, ಆದ್ರೆ ಅದ್ರ ಮೇಲೆ ಒಂದು ನಂಬರ್ ಬರ್ದಿದಾರಲ್ವಾ, ಸೊ ಅದೇನ್ ಮೇಡಮ್ ಅಂತ ಕೇಳಿದ್ರಲ್ವಾ. ಸೊ ಆ ನಂಬರ್ ಏನಕ್ಕೆ ಬರ್ದಿದ್ದಾರೆ ಅಂತ ಹೇಳ್ತೀನಿ. ಸೊ ಮೊದ್ಲಿಗೆ ಈಗ ಜನಗಣತಿಯನ್ನ ಶುರು ಮಾಡಿದಾರಲ್ವಾ, ಸೊ ಜನಗಣತಿಯವ್ರು ಬಂದವರು ಎಷ್ಟು ಜನ ನನಗೆ ಹೇಳಿದ್ದಾರೆ. ಸೊ ಈ ತರ ಎಲ್ಲ ಪ್ರಶ್ನೆ ಕೇಳ್ತಿದ್ದಾರೆ. ಒಂದು ಇಪ್ಪತ್ತು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ನಿಮ್ಮ ಮನೇಲಿ ಎಷ್ಟು ಒಡವೆ ಇಟ್ಟಿದ್ದೀರಾ, ಎಷ್ಟು ಆಸ್ತಿ ಇದೆ, ನಿಮಗೆ ಮಕ್ಕಳೆಷ್ಟು, ನೀವೇನ್ ಕೆಲಸ ಮಾಡ್ತೀರಾ, ನೀವು ಬಿಸ್ನೆಸ್ ಮಾಡ್ತೀರಾ, ನೌಕರಿ ಮಾಡ್ತೀರಾ, ಏನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಎಲ್ಲಾ ತರ ಕ್ವಶನ್ ಕೇಳ್ತಾ ಇದ್ದಾರೆ. ಮೇಡಮ್, ನಾವು ಎಲ್ಲರಿಗೂ ಉತ್ತರ ಕೊಡ್ಬೇಕಾ, ಇಪ್ಪತ್ತು ಪ್ರಶ್ನೆಗೂ ನಾವು ಉತ್ತರ ಕೊಡ್ಬೇಕಾ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಸೊ ಖಂಡಿತವಾಗ್ಲೂ ನೀವು ಉತ್ತರವನ್ನ ಕೊಡ್ಲೇಬೇಕಾಗುತ್ತೆ. ಆದ್ರೆ ಎಲ್ಲಾ ಪ್ರಶ್ನೆಗಳಿಗೂ ಕೊಡಬೇಡಿ. ನಿಮ್ಮ ಮನೇಲಿ ಒಡವೆ ಎಷ್ಟು, ನಿಮ್ಮ ಅಮೌಂಟ್ ಎಷ್ಟು, ಇಷ್ಟು ಅದೆಲ್ಲ ಮಾಹಿತಿಯನ್ನ ಕೊಡಬೇಡಿ. ಮೇನ್ ಮೇನ್ ಏನಿರುತ್ತೆ, ಏನ್ ಕೆಲಸ ಮಾಡ್ತೀರಾ, ಏನಿಲ್ಲ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ಸೊ ಒಂದು ನಾಲ್ಕೈದು ಪ್ರಶ್ನೆಗೆ ಉತ್ತರ ಕೊಟ್ರೆ ಸಾಕು. ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ ನೀವೆಲ್ಲದಕ್ಕೂ ಉತ್ತರ ಕೊಡಬೇಕು ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಈಗ ಅವ್ರು ಯಾಕೆ ಈ ಒಂದು ಜಾತಿ ಗಣತಿಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈಗ ಹಳ್ಳಿಯಿಂದ ಸಿಟಿಗೆ ಹೋಗಿ ದುಡ್ದು ಚೆನ್ನಾಗಾಗಿರ್ತಾರೆ, ಬಡವರಿದ್ದವರು ಸ್ವಲ್ಪ ಶ್ರೀಮಂತರಾಗಿರ್ತಾರೆ. ಸೊ ಅವ್ರದ್ದೆಲ್ಲ gruhalakshmi ಅಮೌಂಟ್ ಆಗಿರ್ಬೋದು, ಬಿ ಪಿ ಎಲ್ ಕಾರ್ಡ್ ಆಗಿರ್ಬಹುದು ರದ್ದು ಮಾಡ್ಲಿಕ್ಕೆ ಈ ತರ ಒಂದು ಪ್ಲಾನ್ ಮಾಡಿ ಜನಗಣತಿಯನ್ನ ಮಾಡ್ತಾ ಇರುವಂತದ್ದು, ಓಕೆನಾ? ಸೊ ವಂಚನೆಯಿಂದ ಎಷ್ಟೋ ಜನ gruhalakshmi ಅಮೌಂಟ್ ಅನ್ನ ಪಡಿತಾ ಇದಾರಲ್ವಾ, ಸೊ ಅವರೆಲ್ಲ ಬೈಲಿಗೆ ಬೀಳಿ ಅವ್ರದ್ದೆಲ್ಲ ಕಟ್ ಮಾಡೋಣ ಅಮೌಂಟ್ ಅಂತ ಹೇಳ್ಬಿಟ್ಟು ಈ ರೀತಿ ಜಾತಿ ಗಣತಿಯನ್ನ ಮತ್ತೆ ಜನಗಣತಿಯನ್ನ ಶುರು ಮಾಡ್ಕೊಂಡಿರುವಂತದ್ದು. ಸೊ ಶುರು ಮಾಡ್ಕೊಂಡಿರುವಂತದ್ದು ನಿಮ್ಗೆಲ್ಲ ಗೊತ್ತಿದೆ, ಆಲ್ರೆಡಿ ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದಾರೆ. ಸೊ ಮೇಡಮ್ ಹೋಗ್ಲಿ, ಇದೆಲ್ಲ ಮಾಡ್ತಾ ಇದಾರಲ್ವಾ, ಸೊ ಇನ್ನು ಈ U H I D sticker ಯಾಕೆ ಅಂಟಿಸ್ತಾ ಇದ್ದಾರೆ, ಅದ್ರಲ್ಲಿ ನಂಬರ್ ಏನದು ಅಂತ. ಸೊ ನಿಮ್ಗೆ ಗೊತ್ತಿರಬಹುದು, ಈಗ U H I D sticker ಯಾಕೆ ಅಂಟಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದರಲ್ಲಿರುವ ನಂಬರ್ ಇರುತ್ತಲ್ವಾ, ಆ ನಂಬರ್ಗೆ ನಿಮ್ಮ ಒಂದು ಡೇಟಾವನ್ನ ಶೋ ಸ್ಟೋರ್ ಮಾಡ್ತಾರೆ. ಅಂದ್ರೆ ಇಲ್ಲಿ ಏನ್ ಜಾತಿ ಗಣತಿ ಬಂದು ಮಾಡ್ಕೊಂಡು ಹೋಗಿರ್ತಾರಲ್ವಾ, ನಿಮ್ಮ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡಿರ್ತಾರಲ್ವಾ, ಸೊ ಅದನ್ನ ಹೋಗಿ ಅಲ್ಲಿ ಸ್ಟೋರ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನೀವು ಪ್ಯಾನ್ ಕಾರ್ಡ್ ನಂಬರ್ ಹೇಳಿರ್ತೀರಾ, ಆಧಾರ್ ಕಾರ್ಡ್ ನಂಬರ್ ಹೇಳಿರ್ತೀರಾ, I D card ಎಲ್ಲವೂ ಕೂಡ ಹೇಳಿರ್ತೀರಾ. ಸೊ ಅದನ್ನ ಅಲ್ಲಿ ಸ್ಟೋರ್ ಮಾಡಿರ್ತಾರೆ. ಸೊ ಅವ್ರೇನ್ ಮಾಡ್ತಾರೆ, ಅದನ್ನ ತಮ್ಮ ಒಂದು ಇದಕ್ಕೆ ಡಾಟಾವನ್ನ ಸ್ಟೋರ್ ಮಾಡಿ ಕಂಪ್ಯೂಟರ್ ಅಲ್ಲಿ ಆ್ಯಡ್ ಮಾಡ್ಕೋತಾರೆ. ಅಲ್ಲಿ ಹೋಗಿ ಅವರು ನಿಮ್ಮ ಡೀಟೇಲ್ಸ್ ಹಾಕಿದ್ರು ಅಂತ ಹೇಳಿದ್ರೆ, ನಿಮ್ಮ number Aadhaar card number type ಮಾಡಿ ಹೊಡೆದ್ರೆ ಅಲ್ಲಿ ನಿಮ್ಮ ಎಲ್ಲಾ ಡೀಟೇಲ್ಸು ಅವ್ರಿಗೆ ಬಂದ್ಬಿಡುತ್ತೆ. ಈ ವ್ಯಕ್ತಿ ಏನ್ ಕೆಲಸ ಮಾಡ್ತಾನೆ, ಏನಿಲ್ಲ, ಇವ್ರ ಇನ್ಕಮ್ ಎಷ್ಟು ಅನ್ನೋದೆಲ್ಲವೂ ಕೂಡ ಅಲ್ಲಿ ತೋರಿಸುತ್ತೆ. ಸೊ ಹಾಗಾಗಿ ನಿಮ್ಮ ಡೇಟಾವನ್ನ ಅಲ್ಲಿ ಸ್ಟೋರ್ ಮಾಡ್ಲಿಕ್ಕೆ ಆ ನಂಬರನ್ನ ಅಂಟಿಸಿರುವಂತದ್ದು, ಓಕೆನಾ? ಸೊ ಮಾಡ್ಲಿ, ಜನಗಣತಿ ಮಾಡ್ಲಿ. ಸೊ ಅದಕ್ಕೆ ನೀವು ರೆಸ್ಪಾನ್ಸ್ ಕೊಡಿ, ನೀವು ಹೇಳಿ. ಆದ್ರೆ ನೀವು ಎಲ್ಲಾ ಕ್ವಶನ್ಸ್ಗೂ ಆನ್ಸರ್ ಕೊಡಬೇಡಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ಕೊಡಿ. ನಿಮ್ಗೆ ಡೌಟ್ಸ್ ಬಂದಿದ್ದ ಡೌಟ್ ಯಾವ್ದಾದ್ರು ಕ್ವಶನ್ ಬರುತ್ತಲ್ವಾ, ಆ ಕ್ವಶನ್ಸ್ಗೆ ಆನ್ಸರ್ ಮಾಡಬೇಡಿ, ಓಕೆನಾ? ಸೊ ಈ ಜನಗಣತಿ ಮಾಡ್ತಾ ಇರುವಂತ ಉದ್ದೇಶ ಏನು ಅಂತ ಹೇಳಿದ್ರೆ, ಮುಂಬರುವ ಎಲೆಕ್ಷನ್ ಅಲ್ಲಿ ಅವರು ನಿಂತ್ಕೊಳ್ತಾ ಇದ್ದಾರೆ. ಸೊ ಅದ್ರಲ್ಲಿ ನಾವೇನಾದ್ರೂ ಗೆದ್ದು ಬಂದ್ರೆ ಜನಗಳಿಗೆ ಮುಂದೆ ನಾವು ಯಾವ ತರ ಆ, ಆಶ್ವಾಸನೆ ಕೊಡೋದು, ಈಗ ಕೊಟ್ರಲ್ವಾ gruhalakshmi ಆಗಿರಬಹುದು, ಫ್ರೀ ಬಸ್ ಆಗಿರ್ಬೋದು. ಸೊ ಈ ತರ ಯೋಜನೆಗಳನ್ನ ಕೊಡ್ಲಿಕ್ಕೆ ಯಾವ ಕೆಟಗರಿಯವರು ಎಷ್ಟಿದ್ದಾರೆ, ಬಡವರು ಎಷ್ಟು ದಿನ ಇದ್ದಾರೆ, ಮಧ್ಯಮ ವರ್ಗದವರು ಎಷ್ಟಿದ್ದಾರೆ, ಸೊ ಈ ರೀತಿ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಈ ತರ ಒಂದು ಪ್ಲಾನ್ ಮಾಡ್ಬಿಟ್ಟು ಜನಗಣತಿಯನ್ನ ಶುರು ಮಾಡಿದ್ದಾರೆ. ಮೊದ್ಲೆಲ್ಲ ವರ್ಷ ವರ್ಷಕ್ಕೆ ವರ್ಷಕ್ಕೊಂದ್ಸಾರಿ ಬರ್ತಿದ್ರು, ಬಟ್ ಇವಾಗ ಏನ್ ಮಾಡ್ತಾ ಇದ್ದಾರೆ, ಬಂದಿರ್ಲಿಲ್ಲ, ಏಳು ವರ್ಷ ಆಯ್ತು ಬಂದಿರ್ಲಿಲ್ಲ. ಸೊ ಸದ್ಯಕ್ಕೆ ಬಂದಿದ್ದಾರೆ.
ಸೊ ಅದೆಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ಮಾತ್ರ ಹೇಳಿ, ಹೆಚ್ಚಾಗಿ ನಿಮ್ಗೆ ಏನಾದ್ರೂ ಡೌಟ್ಸ್ ಬಂದ್ರೆ ಕೊಡ್ಬೇಡಿ, ಓಕೆನಾ? ಸೊ ಈ ಯು ಎಚ್ ಐ ಡಿ ಬಗ್ಗೆ ನಿಮ್ಗೆ ತಿಳಿತು ಅಂತ ಅನ್ಕೊಂಡಿದ್ದೀನಿ. ಸೊ ಇನ್ನ ಅದು ಬಿಟ್ರೆ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ ಮೇಡಮ್, ಅದು ಯಾಕೆ ರದ್ದು ಮಾಡ್ತಾ ಇದ್ದಾರೆ? ನಮಗೂ ನಾವು ಬಡವ್ರು ಇದೀವಲ್ವಾ, ಯಾಕೆ ರದ್ದು ಮಾಡ್ತಾ ಇದ್ದಾರೆ? ಸೊ ಹೊಸ ರೂಲ್ಸ್ ಸಹಿತ ಆ್ಯಡ್ ಮಾಡ್ತಾ ಇದ್ದಾರೆ ಬಿ ಪಿ ಎಲ್ ಕಾರ್ಡಲ್ಲಿ. ನಿಮ್ಗೆ ಗೊತ್ತಿರ್ಬೋದು ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆಲ್ಲ ತಿಳಿದಿರೋ ಹಾಗೆ ಇಷ್ಟು ದಿನ ಬಿ ಪಿ ಎಲ್ ಕಾರ್ಡನ್ನ ಚೆಕ್ ಮಾಡಿಬಿಟ್ಟು ಯಾರು ಇದ್ ಮಾಡ್ತಾ ಇದ್ದಾರೆ ಅಂದ್ರೆ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ತಗೋತಾ ಇದ್ದಾರೆ gruhalakshmi ಅಮೌಂಟ್ ಅನ್ನ ಅಂತ ಹೇಳ್ಬಿಟ್ಟು ಬಿ ಪಿ ಎಲ್ ಕಾರ್ಡ್ ಅನ್ನ ಡಿಲೀಟ್ ಮಾಡ್ತಾ ಇದ್ರು. ಆದ್ರೆ ಇನ್ ಮುಂದೆ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ನ್ಯಾಯ ಬೆಲೆ ಅಂಗಡಿ, ಫಾರ್ ಎಕ್ಸಾಂಪಲ್ ನೀವು ರೇಷನ್ ಅನ್ನ ಹಾಕಿಸ್ಕೊಳ್ತೀರಲ್ವಾ, ಸೊ ಅಲ್ಲಿ ರೇಷನ್ ಆಫೀಸಲ್ಲೇ ಹ್ಯಾಂಡ್ ಓವರ್ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ನೀವು ಇವ್ರ ಆಧಾರ್ ಕಾರ್ಡ್ ಹಾಕಿ ಚೆಕ್ ಮಾಡಬೇಕು. ಸೊ ಇವರ ಇನ್ಕಮ್ ಇಷ್ಟಿದೆ, ಸೊ ಇವರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರ ಅನರ್ಹರ ಅಂತ ನೋಡಿ ಚೆಕ್ ಮಾಡಿ ನೀವು ಅಲ್ಲೇ ಇಮಿಡಿಯೇಟ್ ಆಗಿ ಡಿಲೀಟ್ ಮಾಡಬೇಕು ಅಂತ ಹೇಳಿ ಸರ್ಕಾರ, ರಾಜ್ಯ ಸರ್ಕಾರ ಅವ್ರಿಗೆ ಆದೇಶವನ್ನ ಕೊಟ್ಟಿದೆ. ಸೊ ಹಾಗಾಗಿ ಇದೊಂದು ದೊಡ್ಡ ಒಂದು ತೀರ್ಮಾನ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ನೀವು ಕೂಡ ಹುಷಾರಾಗಿರಿ. ನೀವೇನಾದ್ರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರಾಗಿಲ್ಲ ಅಂತ ಹೇಳಿದ್ರೆ ಡಿಲೀಟ್ ಮಾಡಿಸ್ಬಿಡಿ, ಯಾಕಂದ್ರೆ ಮುಂದೆ ಅದರಿಂದ ನಿಮ್ಗೆ ದಂಡನೂ ಕೂಡ ಬೀಳಬಹುದು, ತೊಂದರೆನೂ ಕೂಡ ಆಗಬಹುದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನೀವೇನಾದ್ರೂ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರೆ ಈ ಹೊಸ ರೂಲ್ಸ್ ನಿಮ್ಗೆ ತಿಳಿದಿರ್ಲಿ. ಆದಷ್ಟು ಬಿ ಪಿ ಎಲ್ ಕಾರ್ಡ್ ಇರೋರ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಿರ್ಲಿ. ನೀವೇನಾದ್ರೂ ಈ ತಿಂಗಳನ್ನು ಅಥವಾ ನೆಕ್ಸ್ಟ್ ತಿಂಗಳಿಂದನೂ ರೇಷನ್ ಹಾಕ್ಸ್ಕೊಂಬರಕ್ ಹೋದ್ರೆ ಅಲ್ಲಿ ನಿಮ್ಗೆ ಈಗೇನು ಜನಗಣತಿ ಮಾಡಿ ಎಲ್ಲ ನಿಮ್ ಡೇಟಾ ತಗೋತಾ ಇದಾರಲ್ವಾ, ಅಲ್ಲಿ ಅದನ್ನ ಆ್ಯಡ್ ಮಾಡ್ತಾರೆ, ಅಲ್ಲಿ ನಿಮ್ದೆಲ್ಲ ಇನ್ಫಾರ್ಮೇಶನ್ ಬರುತ್ತೆ. ಸೊ ಅವಾಗ ಏನ್ ಮಾಡ್ತಾರೆ ಅವರು, ಇವ್ರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರಿಲ್ಲ ಅಂತ ಹೇಳ್ಬಿಟ್ಟು ಡಿಲೀಟ್ ಮಾಡ್ತಾರೆ, ಓಕೆನಾ? ಸೊ ಈ ಒಂದು ಅಂಶವನ್ನ ತಲೆಯಲ್ಲಿ ಇಟ್ಕೊಂಡು ನೀವು ಕೂಡ ಬಿ ಪಿ ಎಲ್ ಕಾರ್ಡನ್ನ ಮಾಡಿಸ್ಕೊಳ್ಳಿ, ಓಕೆ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಸೊ ಇದ್ರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ನೀಡಿ. ಹಾಗೆ ನಿಮಗೆ gruhalakshmi ಎಷ್ಟನೇ ಕಂತಿನ ಅಮೌಂಟ್ ಬರಬೇಕು ಅಂತ ಹೇಳ್ಬಿಟ್ಟು ತಪ್ಪದೇ ಕಾಮೆಂಟ್ ಮಾಡಿ, ಯಾಕಂದ್ರೆ ಬೇರೆಯವ್ರಿಗೆ ಗೊತ್ತಾಗುತ್ತೆ. ಹಾಗೆ ನಿಮ್ಮ ಊರಿನ ಹೆಸರನ್ನ ಹೇಳೋದು ಮಾತ್ರ ಮರಿಬೇಡಿ. ಎಷ್ಟನೇ ಕಂತು ಬಂದಿದೆ, ಎಷ್ಟನೇ ಕಂತು ಬಂದಿದೆ, ಎಷ್ಟನೇ ಕಂತು ಬಂದಿಲ್ಲ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿ. ಅದೇ ರೀತಿ ಊರಿನ ಹೆಸರನ್ನು ಕೂಡ ಮೆನ್ಷನ್ ಮಾಡಿ, ಯಾಕಂದ್ರೆ ಬೇರೆಯವ್ರಿಗೆ ನೋಡೋರ್ಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಧನ್ಯವಾದಗಳು.